ಅಲ್ರಿ ಸರ್, ಅವ್ರು ಮಾತಾಡಿದೇನ್ರಿ? ಅವ್ರದ್ದು ಏನು, ಅವ್ರ ಡ್ಯೂಟಿ ಏನೇ ತಡ್ರಿ. ಈಗ ನೀವು ಅಂತೀರಾ, ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಹಚ್ಚನ 10 ನಿಮಿಷನೇ ಬಂದ್ರಿ, ಪ್ರೆಸ್ನವ್ರು ಬಂದ್ರಿ, ಇವ್ರು ಯಾಕೆ ಬರ್ಲಿಲ್ಲ? ಯಾಕೆ ಫೋನ್ ರೆಸ್ಪಾನ್ಸ್ ಮಾಡಿಲ್ರಿ ಇವ್ರು? ಅಂದ್ರೆ ನಾವೇನ್ ಅವ್ರ
ಏ ಸರ, ಡಿಪೋದವ್ರ ರೆಸ್ಪಾನ್ಸ್ ಬರಬರಿ ಇಲ್ರಿ.
ಅವ್ರ ಏನ್ ತಂದ್ರ ನಡ್ಕೊಂಡ್ ಬಂದಾರ ಫ್ಲೈಟ್ ತಗೊಂಬಂದ್ರನ್ರಿ ಸರ?
ಸರ, ನಿಮ್ದು ಡಿಪೋದವ್ರ ರೆಸ್ಪಾನ್ಸ್ ಬರಬರಿ ಇಲ್ರಿ ಫಸ್ಟ್.
ನೀವು ನಿಮ್ದು ವಯಸ್ಸು ನಿಮ್ ಮಗನ ವಯಸ್ಸಾಗಿಲ್ರಿ ಮಗ, ಮಾತಾಡ್ತಿರಲ್ಲ, ಕರೆಕ್ಟ್ ಮಾತಾಡ್ರಿ. ಇದು ಬಸ್ ನಮ್ ಬಸ್, ನಮಗ್ ಯಾವ ಬೇಕು ನೀವು ಅವಾಗ ಬಿಡ್ಬೇಕು. ನಿಮ್ಮ ನನ್ನ ವೈಯಕ್ತಿಕ ಬಿಡಂಗಿಲ್ಲ ನಾವು.
ನೀವು ನಿಮ್ಮ ಮನೆಗೆ ಬಿಡಂಗ್ರಿ ಅವ್ರನ್ನ.
ಹೌದ್ರಾ? ನಮಗ್ ಯಾವಾಗ ಯೂಸ್ ಬೇಕು ಅವ್ನಿಗೆ ಬಸ್ ಬಿಡ್ಬೇಕು. ಇಲ್ಲ ಬಸ್ ಬಿಡ್ಬೇಡ್ರಿ, ತಕೊಂಬಿಡ್ರಿ. ನಮ್ಮ ಊರ್ ಮ್ಯಾಗ ಬಸ್ ಹೋಗಂಗಿಲ್ಲ. ನಿಮ್ ಮಕ್ಳು ನೂರಕ್ ನೂರ ತೆಗಿತಾರನ್ರಿ?
ಅಲ್ರಿ ಸರ್, ಅದು
ಅಲ್ರಿ ಸರ್, ಅವ್ರು ಮಾತಾಡಿದೇನ್ರಿ? ಅವ್ರದ್ದು ಏನ್, ಅವ್ರ ಡ್ಯೂಟಿ ಏನೇ ತಡ್ರಿ. ಈಗ ನೀವ್ ಅಂತೀರಾ, ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಹಚ್ಚನ 10 ನಿಮಿಷನೇ ಬಂದ್ರಿ, ಪ್ರೆಸ್ನವ್ರು ಬಂದ್ರಿ, ಇವ್ರು ಯಾಕೆ ಬರ್ಲಿಲ್ಲ? ಯಾಕೆ ಫೋನ್ ರೆಸ್ಪಾನ್ಸ್ ಮಾಡಿಲ್ರಿ ಇವ್ರು? ಅಂದ್ರೆ ನಾವೇನ್
ಏ ಸರ, ಡಿಪೋದವ್ರ ರೆಸ್ಪಾನ್ಸ್ ಬರಬರಿ ಇಲ್ರಿ.
ಅವ್ರ ಅವ್ರ ಏನ್ ತಂದ್ರ ನಡ್ಕೊಂಡ್ ಬಂದಾರ ಫ್ಲೈಟ್ ತಗೊಂಬಂದ್ರನ್ರಿ ಸರ?
ಸರ, ನಿಮ್ದು ಡಿಪೋದವ್ರ ರೆಸ್ಪಾನ್ಸ್ ಬರಬರಿ ಇಲ್ರಿ ಫಸ್ಟ್.
ನೀವು ನಿಮ್ದು ವಯಸ್ಸು ನಿಮ್ ಮಗನ ವಯಸ್ಸಾಗಿಲ್ರಿ ಮಗ, ಮಾತಾಡ್ತಿರಲ್ಲ, ಕರೆಕ್ಟ್ ಮಾತಾಡ್ರಿ. ಇದು ಬಸ್ ನಮ್ ಬಸ್, ನಮಗ್ ಯಾವ ಬೇಕು ನೀವು ಅವಾಗ ಬಿಡ್ಬೇಕು. ನಿಮ್ಮ ನನ್ನ ವೈಯಕ್ತಿಕ ಬಿಡಂಗಿಲ್ಲ ನಾವು.
ನೀವು ನಿಮ್ಮ ಮನೆಗೆ ಬಿಡಂಗ್ರಿ ಅವ್ರನ್ನ.
ಹೌದ್ರಾ? ನಮಗ್ ಯಾವಾಗ ಯೂಸ್ ಬೇಕು ಅವ್ನಿಗೆ ಬಸ್ ಬಿಡ್ಬೇಕು. ಇಲ್ಲ ಬಸ್ ಬಿಡ್ಬೇಡ್ರಿ, ತಕೊಂಬಿಡ್ರಿ. ನಮ್ಮ ಊರ್ ಮ್ಯಾಗ ಬಸ್ ಹೋಗಂಗಿಲ್ಲ. ನಿಮ್ ಮಕ್ಳು ನೂರಕ್ ನೂರ ತೆಗಿತಾರನ್ರಿ?
ಅಲ್ರಿ ಸರ್, ಅದು
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.